ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ವಿಶ್ವಾಮಿತ್ರರು ರಂಭೆಗೆ ಶಾಪಕೊಟ್ಟು ಪುನಃ ತಪಸ್ಸಿನಲ್ಲಿ ತೊಡಗಿದುದು ಎಂಬ ಅರವತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಸುರಕಾರ್ಯಮಿದಂ ರಂಭೆ ಕರ್ತವ್ಯಂ ಸುಮಹತ್ವಯ ಲೋಭನಂ ಕೌಶಿಕಸ್ಯೇಹ ಕಾಮಮೋಹ ಸಮನ್ವಿತಂ. ರಂಭೆ, ಉಗ್ರವಾದ ತಪಸ್ಸಿನಲ್ಲಿ ನಿರತನಾಗಿರುವ ವಿಶ್ವಾಮಿತ್ರನ ಬಳಿಗೆ ನೀನು ಈಗಲೇ ಹೋಗಿ ಅವನು ನಿನ್ನನ್ನು ಕಾಮಿಸುವಂತೆ ಮಾಡಬೇಕು. ತಪಸ್ಸಿನಲ್ಲಿ ನಿರತರಾಗಿರುವ ವಿಶ್ವಾಮಿತ್ರರ ತಪಸ್ಸನ್ನು ಕೆಡಿಸುವ ಸಲುವಾಗಿ ಇಂದ್ರನು ರಂಭೆಯನ್ನು ಕಳುಹಿಸುತ್ತಿರುವನು. ರಂಭೆ, ಉಗ್ರವಾದ ತಪಸ್ಸಿನಲ್ಲಿ ನಿರತನಾಗಿರುವ ವಿಶ್ವಾಮಿತ್ರನ ಬಳಿಗೆ ನೀನು ಈಗಲೇ ಹೋಗಿ ಅವನು ನಿನ್ನನ್ನು ಕಾಮಿಸುವಂತೆ ಮಾಡಬೇಕು. ನಿನ್ನ ಕಾಮನೆಯಿಂದ ಅವನು ವಿಮೋಹಿತನಾಗಬೇಕು. ಇದು ಮಹತ್ತರವಾದ ದೇವಕಾರ್ಯವಾಗಿರುತ್ತದೆ. ಆದುದರಿಂದ ದೇವತೆಗಳಿಗೆ ಅನುಕೂಲವಾಗುವ ಈ ಕಾರ್ಯ ಮಾಡುವುದು ನಿನ್ನ ಕರ್ತವ್ಯವೂ ಆಗಿರುವುದು. ಧೀಮಂತನಾದ ಸಹಸ್ರಾಕ್ಷನಿಂದ ಹೀಗೆ ನಿರ್ದಿಷ್ಟವಾದ ನಿರ್ದಿಷ್ಟಳಾದ ಅಪ್ಸರೆಯು ಲಜ್ಜಿತಳಾಗಿ ಕೈಮುಗಿದು ಸುರೇಶ್ವರನಿಗೆ ಪ್ರತ್ಯುತ್ತರಿಸಿದಳು. ಸುರೇಶ್ವರ, ನಿನಗೆ ತಿಳಿದಿರುವಂತೆಯೇ ವಿಶ್ವಾಮಿತ್ರನು ಅತಿ ತೀಕ್ಷ್ಣ ಸ್ವಭಾವದವನು. ವಿಘ್ನ ಮಾಡಲು ಹೋದ ನನ್ನ ಮೇಲೆ ಅವನು ಖಂಡಿತವಾಗಿಯೂ ಕೋಪಗೊಂಡು ಆ ಕೋಪಾಗ್ನಿಗಿಂದ ನನ್ನನ್ನು ಸುಟ್ಟು ಬಿಡುವನು. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಆದುದರಿಂದ ನನಗೆ ನಿನ್ನ ನಿರ್ದೇಶದಂತೆ ನಡೆಯಲು ಭಯವಾಗಿದೆ. ಈ ಕಾರ್ಯಕ್ಕೆ ನನ್ನನ್ನು ನಿಯೋಜಿಸದೆ ನನ್ನನ್ನು ಅನುಗ್ರಹಿಸು ದೇವ. ಶ್ರೀರಾಮ, ಭೀತಳಾಗಿ ಭಯವಿಹ್ವಲನಾಗಿ ಗಡಗಡನೆ ನಡುಗುತ್ತಾ ಬದ್ಧಾಂಜಲಿಯಾಗಿ ನಿಂತಿದ್ದ ಆ ಅಪ್ಸರೆ ರಂಭೆಗೆ ಇಂದ್ರನು ಪುನಃ ಹೇಳಿದನು, ಭಯಪಡಬೇಡ ರಂಭೆ, ನನ್ನ ಶಾಸನದಂತೆ ನಡೆಯಲು ನಿಶ್ಚಯ ಮಾಡು. ಮೇಲಾಗಿ ನಾನು ನಿನ್ನೊಬ್ಬಳನ್ನೇ ವಿಶ್ವಾಮಿತ್ರನ ಬಳಿಗೆ ಕಳುಹಿಸುವುದಿಲ್ಲ. ನಿನ್ನ ಸಹಾಯಕ್ಕೆ ಮಧುಮಾಸವಿರುತ್ತದೆ. ಚಿಗುರುಗಳಿಂದ ವಿಕಸಿತವಾದ ವೃಕ್ಷಗಳಲ್ಲಿ ಕೋಗಿಲೆಗಳು ಸುಮಧುರವಾಗಿ ನಿನಾದ ಮಾಡುತ್ತಿರುತ್ತವೆ. ಮನ್ಮಥ ಸಮೇತನಾಗಿ ನಾನು ನಿನ್ನ ಜೊತೆಯಲ್ಲಿಯೇ ಇರುತ್ತೇನೆ. ನಿನ್ನ ರೂಪವನ್ನು ಮತ್ತು ಹೆಚ್ಚಿನ ಸೌಂದರ್ಯವುಳ್ಳದ್ದಾಗಿ ಮತ್ತೂ ಹೆಚ್ಚಿನ ಸೌಂದರ್ಯವುಳ್ಳದ್ದಾಗಿ ಮಾಡಿಕೊ. ಅಪ್ರತಿಮವಾದ ಅಂತಹ ರೂಪರಾಶಿಯಿಂದ ಕೂಡಿ ಹಾವಭಾವಾದಿಗಳಿಂದ ತಪಸ್ವಿಯಾದ ಕೌಶಿಕ ಮಹರ್ಷಿಯ ಮನಸ್ಸನ್ನು ಭೇದಿಸು. ರಂಭೆಯು ದೇವೇಂದ್ರನ ಮಾತುಗಳನ್ನು ಕೇಳಿ ಮಹರ್ಷಿಯ ತಪೋವಿಘ್ನ ಕಾರ್ಯಕ್ಕೆ ಒಪ್ಪಿಗೆಯಿತ್ತು. ಚೆಲುವಾಗಿದ್ದ ತನ್ನ ಶರೀರವನ್ನು ದಿವ್ಯಾಭರಣಗಳಿಂದಲೂ ದಿವ್ಯಾಂಬರಗಳಿಂದಲೂ ಮತ್ತು ಚೆಲುವಾಗಿ ಅಲಂಕರಿಸಿಕೊಂಡು ಮಂದಹಾಸದಿಂದ ಕೂಡಿದ ಲಲಿತೆಯಾಗಿ, ಅಂದರೆ ಅತಿಶಯ ಸೌಂದರ್ಯ ವಿಶಿಷ್ಟಳಾಗಿ ವಿಶ್ವಾಮಿತ್ರರು ತಪಸ್ಸು ಮಾಡುತ್ತಿದ್ದ ಆಶ್ರಮಕ್ಕೆ ಹೋಗಿ ತನ್ನ ಹಾವಭಾವಗಳಿಂದ ಅವರನ್ನು ಕಾಮಕೇಳಿಗಾಗಿ ಪ್ರಚೋದಿಸಿದಳು.
ಇಂದ್ರನು ಮೊದಲೇ ಸಿದ್ಧಪಡಿಸಿದ್ದ ಯೋಜನೆಗೆ ಅನುಸಾರವಾಗಿ ಚಿಗುರೆಲೆಗಳಿಂದ ಕೂಡಿದ ವೃಕ್ಷಗಳ ಮೇಲೆ ಕೋಗಿಲೆಗಳು ನಿನಾದ ಮಾಡುತ್ತಿದ್ದವು. ಕೋಗಿಲೆಯ ಸುಮಧುರವಾದ ಕೂಜಿತವನ್ನು ವಿಶ್ವಾಮಿತ್ರರು ಕೇಳಿದರು. ವಿಶ್ವಾಮಿತ್ರರ ಮನಸ್ಸು ಸಂತೋಷದಿಂದ ಪ್ರಸನ್ನವಾಯಿತು. ಬಹಿರ್ಮುಖರಾಗಿ ಕಣ್ತೆರೆದರು. ಒಡನೆಯೇ ವಯ್ಯಾರದಿಂದ ತನ್ನ ಮುಂದೆ ನಿಂತಿದ್ದ ಅಪ್ಸರೆಯನ್ನು ಕಂಡರು. ಕಣ್ತೆರೆದ ವಿಶ್ವಾಮಿತ್ರರು ಏಕಕಾಲದಲ್ಲಿ ಸುಮಧುರವಾದ ಕೋಕಿಲ ನಿನಾದವನ್ನು, ಅಪ್ರತಿಮವಾದ ಕರ್ಣಾನಂದಕರವಾದ ಗಾನವನ್ನು ಕೇಳಿದರು. ಅನುಪಮ ರೂಪ ಲಾವಣ್ಯದಿಂದ ಕೂಡಿದ್ದ ರಂಭೆಯು ಗೋಚರಳಾದಳು. ವಿಶ್ವಾಮಿತ್ರರಿಗೆ ಸಂದೇಹವುಂಟಾಯಿತು. ಧ್ಯಾನಾಸಕ್ತರಾಗಿ ಒಳಗಣ್ಣಿನಿಂದ ಇವೆಲ್ಲವೂ ಇಂದ್ರನ ಕಾರ್ಯವೇ ಆಗಿರುವುದೆಂದು ತಿಳಿದರು. ಅತ್ಯಂತ ಕುಪಿತರಾಗಿ ರಂಭೆಯನ್ನು ಶಪಿಸಿದರು. ಯನ್ಯಾಂ ಲೋಭಯಸೇ ರಂಭೆ ಕಾಮಕ್ರೋಧ ಜಯೇಶ್ ಜಯೇಷಿಣಂ ದಶವರ್ಷ ಸಹಸ್ರಾಣಿ ಶೈಲಿ ಸ್ಥಾಸ್ಯತಿ ದುರ್ಭಗೆ. ಬ್ರಾಹ್ಮಣ ಸುಮಹಾಸ್ತೆ ಬ್ರಾಹ್ಮಣ ಸುಮಹಾತೇಜಾಸ್ತಪೋಬಲ ಸಮನ್ವಿತಃ ಉದ್ಧರಿಷ್ಯತಿ ರಂಭೆ ತ್ವಾಂ ಮತ್ಕ್ರೋಧ ಕಲುಷೀಕೃತಾಂ. ರಂಭೆ, ಕಾಮಕ್ರೋಧಾದಿ ಆರು ಶತ್ರುಗಳನ್ನು ನಿಗ್ರಹಿಸಬೇಕೆಂಬ ಇಚ್ಛೆಯಿಂದ ತಪಸ್ಸು ಮಾಡುತ್ತಿರುವ ನನ್ನನ್ನು ನಿನ್ನ ಹಾವಭಾವಾದಿಗಳಿಂದ ವ್ಯಾಮೋಹಿತನನ್ನಾಗಿ ಮಾಡಲು ಮತ್ತು ತಪಸ್ಸಿನಿಂದ ಪರಾನ್ಮುಖನನ್ನಾಗಿ ಮಾಡಲು ಯತ್ನಿಸಿದೆಯಲ್ಲವೇ? ದುಷ್ಟ ಕಾಮವುಳ್ಳವಳೆ, ದುಷ್ಟ ಕಾರ್ಯ ಪ್ರಯತ್ನಶೀಲಳೆ, ಈ ನಿನ್ನ ದುಷ್ಟ ಕಾಮ ಮತ್ತು ಪ್ರಯತ್ನಗಳಿಗಾಗಿ ನೀನು ಹತ್ತು ಸಾವಿರ ವರ್ಷಗಳ ಕಾಲ ಶಿಲಾಮೂರ್ತಿಯಾಗಿರುವೆ. ನನ್ನ ಕ್ರೋಧದಿಂದ ಕಲುಷಿತಳಾದ ನಿನ್ನನ್ನು ಮಹಾತೇಜಸ್ವಿಯಾದ ತಪೋಬಲಯುಕ್ತನಾದ ಬ್ರಾಹ್ಮಣನೊಬ್ಬನು ಉದ್ಧರಿಸುತ್ತಾನೆ. ಅವನ ಅನುಗ್ರಹದಿಂದಾಗಿ ನೀನು ಶಿಲಾರೂಪವನ್ನು ಬಿಟ್ಟು ಮತ್ಪುನಃ ನಿನ್ನ ಈ ಸುಂದರ ರೂಪವನ್ನು ಪಡೆಯುವೆ. ಈ ರೀತಿಯಾಗಿ ರಂಭೆಗೆ ಪ್ರತಿಶಾಪವನ್ನು ಕೊಟ್ಟು ವಿಶ್ವಾಮಿತ್ರರು ಕಾಮ ದಮನ ಮಾಡಿದರೂ ಕೋಪವನ್ನು ದಮನ ಮಾಡಿಕೊಳ್ಳಲು ಸಮರ್ಥರಾಗಲಿಲ್ಲ. ಅದರಿಂದಾಗಿ ರಂಭೆಗೆ ಶಾಪವಿತ್ತು ತಪಸ್ಸಿನ ವ್ಯಯ ಮಾಡಿಕೊಂಡು ತಮ್ಮ ಆತ್ಮಕ್ಕೂ ಸಂತಾಪವನ್ನು ತಂದುಕೊಂಡರು. ಇಲ್ಲಿ ವಿಶ್ವಾಮಿತ್ರರು ಆ ಕ್ಷಣದಲ್ಲಿ ಕ್ರೋಧ ಸಮನ್ವಿತರಾಗಿ ರಂಭೆಗೆ ಶಾಪವನ್ನು ಕೊಟ್ಟರೂ ಸಹ ತದನಂತರದಲ್ಲಿ ಇದೆಲ್ಲವೂ ಅವಳ ಸ್ವಾಮಿಯಾದಂತಹ ಇಂದ್ರನ ಯೋಜನೆ, ಇದರಲ್ಲಿ ಅವಳ ತಪ್ಪೇನೂ ಇಲ್ಲ ಎಂಬುದನ್ನು ಮನಗಂಡು ಕೂಡಲೇ ಅದಕ್ಕೆ ಪ್ರತಿಶಾಪವನ್ನು, ಅಂದರೆ ಆ ಆಕೆ ಅವರು ಕೊಟ್ಟಂತಹ ಶಾಪಕ್ಕೆ ಪರಿಹಾರವನ್ನು ಕೂಡ ಸೂಚಿಸುತ್ತಾರೆ. ಇದರಿಂದ ಕ್ರಮೇಣವಾಗಿ ಕಾಮದೊಂದಿಗೆ ವಿಶ್ವಾಮಿತ್ರರು ಕ್ರೋಧವನ್ನು ಗೆಲ್ಲುತ್ತಿದ್ದಾರೆ. ವಿಶ್ವಾಮಿತ್ರರ ಮಹತ್ತರವಾದ ಶಾಪದ ಕಾರಣದಿಂದಾಗಿ ರಂಭೆಯು ಒಡನೆಯೇ ಶಿಲಾ ಪ್ರತಿಮೆಯಾದಳು. ವಿಶ್ವಾಮಿತ್ರರ ಉಗ್ರವಾದ ಶಾಪದ ವಾಕ್ಯವನ್ನು ಕೇಳಿ ಕಂದರ್ಪ ಇಂದ್ರರಿಬ್ಬರು ತಮ್ಮ ತಮ್ಮ ಲೋಕಗಳಿಗೆ ತೆರಳಿದರು. ಕೋಪಗೊಂಡು ಶಾಪವಿತ್ತ ಕಾರಣದಿಂದಾಗಿ ವಿಶ್ವಾಮಿತ್ರರ ತಪಸ್ಸಿನ ವ್ಯಯವಾಯಿತು. ಇಂದ್ರಿಯಗಳು ಹತೋಟಿಗೆ ಬರಲಿಲ್ಲ.
ಹೀಗೆ ಮನೋವಾಗಿಂದ್ರಿಯಗಳು ಉದ್ವಿಗ್ನವಾದುದರಿಂದ ವಿಶ್ವಾಮಿತ್ರರ ಆತ್ಮಕ್ಕೆ ಶಾಂತಿ ಎಂಬುದೇ ಸಿಕ್ಕಲಿಲ್ಲ. ಕೋಪದಿಂದ ತಪಸ್ಸಿನ ಅಪಹರಣವಾಗಲಾಗಿ ಕೋಪದ ನಿವಾರಣೆಯನ್ನು ಹೇಗೆ ಮಾಡಬೇಕೆಂಬ ಚಿಂತೆಯು ವಿಶ್ವಾಮಿತ್ರರಿಗೆ ಉಂಟಾಯಿತು. ವಿಶ್ವಾಮಿತ್ರರು ಪ್ರತಿಜ್ಞೆ ಮಾಡಿದರು, ನೈವ ಕ್ರೋಧಂ ಗಮಿಷ್ಯಾಮಿ, ನಾನು ಇನ್ನು ಮುಂದೆ ಕೋಪಗೊಳ್ಳುವುದೇ ಇಲ್ಲ. ನಚ ವಕ್ಷ್ಯಾಮಿ ಕಿಂಚನ, ಏನೇ ಆದರೂ ದುಷ್ಟವಾದ ಮಾತುಗಳನ್ನು ಆಡುವುದಿಲ್ಲ. ಅನೇಕ ಶತವರ್ಷಗಳವರೆಗೆ ಉಚ್ಛ್ವಾಸ ನಿಶ್ವಾಸಗಳನ್ನು ತಡೆದು ಪ್ರಾಣಾಯಾಮವನ್ನು ಪ್ರಾಣಾಯಾಮವನ್ನು ಮಾಡುತ್ತೇನೆ. ಜಿತೇಂದ್ರಿಯನಾಗಿದ್ದುಕೊಂಡು ಕಾಮ ಕ್ರೋಧಾದಿಗಳಿಗೆ ಆಲಯವಾದ ಈ ಶರೀರವನ್ನು ಶೋಷಿಸಿ ಬಿಡುತ್ತೇನೆ. ಒಂದು ವೇಳೆ ಅನೇಕ ಶತವರ್ಷಗಳು ಕಳೆದ ನಂತರವೂ ನನಗೆ ಬ್ರಾಹ್ಮಣ್ಯವು ಪ್ರಾಪ್ತವಾಗದಿದ್ದರೆ ಪ್ರಾಪ್ತವಾಗದಿದ್ದರೆ ಬ್ರಹ್ಮತ್ವ ಪ್ರಾಪ್ತಿಯಾಗುವವರೆಗೂ ನಾನು ಉಚ್ಛ್ವಾಸ ನಿಶ್ವಾಸಗಳನ್ನು ನಿರೋಧಿಸಿ ನಿರಾಹಾರನಾಗಿ ನಿಂತಲ್ಲಿಯೇ ನಿಂತು ತಪಶ್ಚರಣೆ ಮಾಡುತ್ತಲೇ ಇರುತ್ತೇನೆ. ನಾನು ತಪಸ್ಸಿನಲ್ಲಿ ನಿರತನಾಗಿರುವ ನಿರತನಾಗಿರುವಾಗ ನನ್ನ ಅವಯವಗಳು ಖಂಡಿತವಾಗಿಯೂ ಕ್ಷಯಿಸುವುದಿಲ್ಲ. ಶತಾನಂದರು ಹೇಳುತ್ತಾರೆ, ರಾಮ, ಈ ರೀತಿಯಾಗಿ ವಿಶ್ವಾಮಿತ್ರರು ಲೋಕದಲ್ಲಿ ಒಂದು ಸಾವಿರ ವರ್ಷ ಪರ್ಯಂತವಾದ ಅಪ್ರತಿಮವಾದ ಉಗ್ರ ದೀಕ್ಷಾ ವಿಧಿಯನ್ನು ಸಂಕಲ್ಪಿಸಿದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಅರವತ್ತ ನಾಲ್ಕನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.